Hi everyone, welcome back to my YouTube channel. So ಇವತ್ತು ನಾನು ಒಂದು ಪ್ರಾಡಕ್ಟ್ನ ತರಿಸಿದ್ದೀನಿ. ಸೊ ಈ ಒಂದು ಪ್ರಾಡಕ್ಟ್ ತುಂಬ ಅಂದರೆ ತುಂಬ ಕಮ್ಮಿ ರೇಟಿಗೆ ಸಿಕ್ಕಿದೆ. ಸೊ ಇದು ಪ್ರಾಡಕ್ಟ್ ಅಂದರೆ ಡ್ರೆಸ್ ಇದು. ಸೊ ಇದು ನನಗೆ ಇಷ್ಟಪಟ್ಟು ತರಿಸಿರುವಂತಹ ಒಂದು ಡ್ರೆಸ್ ಆಗಿದೆ. ಸೊ ಇದು ರಿವ್ಯೂ ಕೂಡ ತುಂಬ ಚೆನ್ನಾಗಿತ್ತು, ಆದ್ದರಿಂದ ಈ ಒಂದು ಡ್ರೆಸ್ನ ಆರ್ಡರ್ ಮಾಡಿ ತರಿಸಿದೆ. ಸೊ ನಾನು ತರಿಸಿರೋದು ಮೀಶೋದಲ್ಲಿ. ಸೊ ಇವಾಗ ಅನ್ಬಾಕ್ಸಿಂಗ್ ಮಾಡೋಣ ಅಲ್ವಾ, ಬನ್ನಿ. ಸೊ ಇವಾಗ ನಾನು ತರಿಸಿರೋಂತಹ ಈ ಒಂದು ಡ್ರೆಸ್ ಬಂದ್ಬಿಟ್ಟು ಲೈಟ್ ಬ್ಲೂ ಅಲ್ಲಿ ತುಂಬ ಲೈಟ್ ಕಲರ್ ಆಗಿದೆ. ಸೊ ಅಲ್ಲಿ ತೋರಿಸಿದಾಗ ಸ್ವಲ್ಪ ಡಾರ್ಕ್ ಇತ್ತು, ಇಲ್ಲಿ ನೋಡಿದರೆ ಸಿಕ್ಕಾಪಟ್ಟೆ ಲೈಟ್ ಕಲರಲ್ಲಾಗಿದೆ. ಸೊ ನಾನು ಆರ್ಡರ್ ಮಾಡಿದ್ದು ಡಬಲ್ ಎಕ್ಸ್ ಎಲ್. ಇಲ್ಲಿ ಏನಂತ ಮೆನ್ಷನ್ ಮಾಡಿದ್ದಾರೆ, ಎಲ್ ಅಂತ ಮಾಡಿದ್ದಾರೆ. ಸೊ ನೋಡೋಣ, ಒಳಗಡೆ ಓಪನ್ ಮಾಡಿ ನೋಡ್ತೀನಿ. ಯಾಕಂದರೆ ಇದು ಜಸ್ಟ್ ಸ್ಟಿಕ್ಕರ್ ಅಂಟಿಸಿರೋದು. ಸಮ್ಟೈಮ್ಸ್ ಏನಾಗುತ್ತೆ, ಸ್ಟಿಕ್ಕರ್ ಅಂಟಿಸಿರುತ್ತೆ, ಅದು ಡಬಲ್ ಎಕ್ಸ್ ಎಲ್ ಆಗಿರುತ್ತೆ. ನೋಡೋಣ ಇವಾಗ. ಸೊ ಇವಾಗ ನಾನು ಹೇಳಿದೆ ಡಬಲ್ ಎಕ್ಸ್ ಎಲ್ ಮಾಡಿದ್ದೆ ಅಂತ, ಇದು ಎಲ್ ಅಂತ ಬಂದಿದೆ. ಸೊ ಇಲ್ಲಿ ಅಂಟಿಸಿದಾರೆ, ಒಳಗಡೆ ಏನಿದೆಯೋ ನಂಗೆ ಗೊತ್ತಿಲ್ಲ. ಇವಾಗ ನಾನು ಇದನ್ನು ಓಪನ್ ಮಾಡ್ತೀನಿ. ಎಸ್, ಇದನ್ನು ಓಪನ್ ಮಾಡಿದೆ. ಸೊ ಇದೇನಾಗಿದೆ ಅಂದರೆ, ಸೊ ಇದು ಏನಪ್ಪ ಅಂತಂದರೆ, ಇದು ನೋಡಿ ಇಲ್ಲಿ ನೆಕ್ ಯಾವ ಥರ ಕೊಟ್ಟಿದ್ದಾರೆ ಅಂದರೆ, ಫಸ್ಟು ಇಲ್ಲಿ ರೌಂಡ್ ನೆಕ್ ಕೊಟ್ಟಿದ್ದಾರೆ ಫ್ರಂಟು. ಸೊ ಏನು ಮಾಡಿದ್ದಾರೆ, ಸ್ವಲ್ಪ ಸ್ಟೈಲಿಶ್ ಆಗಿರಲಿ ಅಂತ ಹೇಳ್ಬಿಟ್ಟು ಈ ಈ ಸ್ಟ್ರಕ್ಚರ್ ಭಾಗದಲ್ಲಿ ಏನಿದೆಯೋ ಲೈಟಾಗಿ ಒಂದು ಸ್ವಲ್ಪ ಓಪನ್ ಕೊಟ್ಟಿದ್ದಾರೆ. ನೋಡಿ ಇಲ್ಲಿ ಕಾಣಿಸುತ್ತೆ, ಈ ಥರ ಓಪನ್ ಇದೆ. ಓಕೆ, ಸೊ ಇದು ನೆಕ್ ಬಂದ್ಬಿಟ್ಟು ರೌಂಡ್ ನೆಕ್ಕಲ್ಲಿದೆ. ಇದರ ಸ್ಲೀವ್ ಬಂದ್ಬಿಟ್ಟು ಫುಲ್ ಸ್ಲೀವ್ ಕೊಟ್ಟಿದ್ದಾರೆ. ಫುಲ್ ಅಂತಂದರೆ ನಮ್ಮ ಎಲ್ಬೋ ಏನಿರುತ್ತೋ ಅಲ್ಲಿ ತನಕ ಬರುತ್ತೆ ಇದು. ಅಷ್ಟು ಉದ್ದ ಅಷ್ಟು ಇದು ಸ್ಲೀವ್ ಇದೆ, ಲೆಂತ್ ಇದು ಬಂದ್ಬಿಟ್ಟು. ಸೊ ಇಲ್ಲೇನು ಮಾಡಿದ್ದಾರೆ, ಮತ್ತು ಎಲಾಸ್ಟಿಕ್ ಕೂಡ ಕೊಟ್ಟಿದ್ದಾರೆ, ಫಿಟ್ಟಿಂಗಿಗೋಸ್ಕರ ಎಲಾಸ್ಟಿಕ್ ಕೊಟ್ಟಿದ್ದಾರೆ. ಕಲರ್ ಒಂದು ಸ್ವಲ್ಪ ಡಲ್ ಆಗಿದೆ ಅನ್ನೋದನ್ನು ಬಿಟ್ಟರೆ, ಇದು ಬಂದ್ಬಿಟ್ಟು ಲೈಕ್ರಾ ಕ್ಲಾತಲ್ಲಿರೋದು. ಲೈಕ್ರಾ ಕ್ಲಾತ್ ಇದು. ಯಾವಾಗಲೂ ಡ್ರೆಸ್ನ ನಾವು ಪರ್ಚೇಸ್ ಮಾಡಬೇಕಾದ್ರೆ ಲೈಕ್ರಾದಲ್ಲಿ ಮಾಡಿದರೆ ತುಂಬಾ ಒಳ್ಳೆಯದು. ಯಾಕೆ ಅಂದರೆ ಲೈಕ್ರಾ ತುಂಬ ಚೆನ್ನಾಗಿ ಎಲ್ರಿಗೂ ಸ್ಕಿನ್ ಫಿಟ್ಟಾಗಿ ಕೂರುತ್ತೆ. ಎಲ್ಲ ಯಾವ ಸೈಜ್ ಆದರೂ ಆಗಿರಲಿ ಅದೊಂಥರ ಸ್ಕಿನ್ ಫಿಟ್ ಥರ ಕೂರುತ್ತೆ. ಸೊ ಇದು ನೋಡ್ಬಿಟ್ಟು ಯಾವ ಥರ ಬಂದಿದೆ ಅಂದರೆ, ಇಲ್ಲಿ ನಿಮಗಿಲ್ಲಿ ಕಟ್ಟಿಂಗ್ ಕಾಣಿಸುತ್ತೆ ನೋಡಿ. ಯಾವ ಥರ ಅಂದರೆ, ಇದು ಪ್ರಿನ್ಸಸ್ ಕಟ್ಟಲ್ಲಿ ಏನು ಬರುತ್ತೋ ಆ ಥರ ಕಟ್ಟಿದೆ ಇದು. ಪ್ರಿನ್ಸಸ್ ಕಟ್ ಅದೇ ಥರ ಬರುತ್ತೆ, ಯಾಕಂದರೆ ಮೂರು ಶೇಪಲ್ಲಿ ಬರುತ್ತೆ. ನೀವು ಬ್ಲೌಸ್ಗಳನ್ನು ನೋಡಿ ಬೇಕಾದ್ರೆ ಪ್ರಿನ್ಸಸ್ ಕಟ್ಟಲ್ಲಿ ಮೂರು ಪಾರ್ಟ್ ಬಂದಿರುತ್ತೆ. ಸೊ ಇದು ಅಷ್ಟೇ ಮೂರು ಪಾರ್ಟ್ ಬಂದಿದೆ. ಅಂದರೆ ಏನು ಅಂದರೆ ಇದು ಸ್ವಲ್ಪ ಹೈಲೈಟ್ ಆಗಿ ಸ್ಕಿನ್ ಫಿಟ್ ಆಗಿ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಸ್ಲೀವ್ ಈ ಥರ ಇದೆ, ಆಲ್ರೆಡಿ ಹೇಳಿದ್ದೀನಿ. ಸೊ ಏನಪ್ಪ ಅಂತಂದರೆ ಇವಾಗ ಇಲ್ಲಿ ಬಂದ್ಬಿಟ್ಟು ಲೈಟಾಗಿ ಸ್ಟಾರ್ಟಿಂಗ್ ಸ್ಟ್ರೈಟ್ ಕಟ್ ಬಂದಿದೆ, ಸ್ವಲ್ಪ ಇಲ್ಲಿ ತನಕ ಸ್ಟ್ರೈಟ್ ಕಟ್ ಇದೆ. ಇಲ್ಲಿಂದ ಶೇಪ್ ತೊಗೊಂಡಿದ್ದಾರೆ ಅವರು. ಸೊ ಈ ಥರ ಹಿಂಗೆ ಶೇಪ್ ತೊಗೊಳೋದ್ರಿಂದ, ಸ್ವಲ್ಪ ಕರ್ವ್ ಮಾಡೋದ್ರಿಂದ ಏನಾಗತ್ತೆ ಅಂದರೆ ಹಾಕಿದಾಗ ಶೇಪು ಚೆನ್ನಾಗಿ ಕಾಣಿಸುತ್ತೆ. ಸೊ ಬ್ಯಾಕ್ ಸೈಡ್ ತೋರಿಸ್ತೀನಿ ನಿಮಗೆ.
ಸೊ ನೋಡಿ, ಬ್ಯಾಕ್ ಸೈಡ್ ಬಂದ್ಬಿಟ್ಟು ಈ ಥರ ಡೀಪು. ಇದು ರೌಂಡ್ ನೆಕ್ಕಲ್ಲೇ ಇದೆ, ರೌಂಡ್ ಬ್ಯಾಕ್ ನೆಕ್ಕು. ಬಟ್ ಏನು ಅಂದರೆ ಜಾಸ್ತಿ ಡೀಪ್ ಕೊಟ್ಟಿಲ್ಲ.
ಡೀಪ್ ಆಗಿದೆ,
ಹಾಂ, ಡೀಪ್ ಕೊಟ್ಟಿಲ್ಲ, ಅಂದರೆ ಲೈಟಾಗಿ ಕೊಟ್ಟಿದ್ದಾರೆ. ಸೊ ಚೆನ್ನಾಗಿದೆ, ಲೈಕ್ರಾ ಕ್ಲಾತಲ್ಲಿ ಇರೋವಂಥದ್ದು ಇದು.
ಬಟ್ ಮುಂದ್ಗಡೆ ಅಂಬ್ರೆಲಾ ಕೊಟ್ಟಿದ್ದಾರೆ ಅಲ್ಲ, ಇಲ್ಲಿ ಸ್ವಲ್ಪ ಲೈಟ್ ಅಂಬ್ರೆಲಾ ಇದೆ,
ಹಾಂ ಹೌದು, ಅಂಬ್ರೆಲ್ಲ ಕ ಹಾಂ ಲೈಟಾಗಿ ಸೆಮಿ ಅಂಬ್ರೆಲ್ಲ ಥರ ಕೊಟ್ಟಿದ್ದಾರೆ ನೋಡಿ, ಅಂಬ್ರೆಲ್ಲ ಥರ ಕೊಟ್ಟಿದ್ದಾರೆ. ಚೆನ್ನಾಗಿದೆ. ಕ್ಲಾತ್ ಬಗ್ಗೆ ಒಂದು ಮಾತು ಹೇಳಂಗಿಲ್ಲ, ಅಷ್ಟು ಚೆನ್ನಾಗಿದೆ. ಲೈಕ್ರಾ ಕ್ಲಾತ್ ಇದು, ತುಂಬ ಸಾಫ್ಟ್ ಮೆಟೀರಿಯಲ್ ಇದು. ಮತ್ತೇನು ಅಂತಂದರೆ ಇದು ಸ್ಟ್ರೆಚಬಲ್ಲು, ಸ್ವಲ್ಪ ಎಕ್ಸ್ಪೆಂಡ್ ಆಗುತ್ತೆ ಮತ್ತು ಸ್ಟ್ರೆಚಬಲ್ ಇದು ನೋಡಿ.
ಲೈಟಾಗಿ
ಹಾಂ, ಲೈಟಾಗಿ. ಸೊ ಏನು ಅಂದರೆ ನಾರ್ಮಲ್ ಆಗಿ ಕಾಲೇಜಿಗೆ ಹೋಗೋ ಹುಡುಗಿಯರು ಯೂಸ್ ಮಾಡ್ಬೋದು, ಪಾರ್ಟಿಗೆ ಹೋಗೋದು, ಫಂಕ್ಷನಿಗೆ ಹೋಗೋದು ಯೂಸ್ ಮಾಡ್ಬೋದು. ಸೊ ಇದರಲ್ಲಿ ಸುಮಾರಷ್ಟು ಕಲರ್ ಅವೈಲೇಬಲ್ ಇದೆ. ಜೊತೆಗೆ ಏನು ಅಂದರೆ ಮತ್ತು ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಹೇಳಬೇಕು, ಸ್ಟಿಚ್ಚು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಸ್ಟಿಚಿಂಗ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಯಾಕಂದರೆ ಮೇನ್ ನಾವು ಡ್ರೆಸ್ ನೋಡಬೇಕಾದ್ರೆ ಸ್ಟಿಚಿಂಗ್ ನೋಡಬೇಕಾದ್ರೆ ಕೆಲವು ಡ್ರೆಸ್ಸು ಔಟ್ಲುಕ್ಕು ಔಟ್ಫಿಟ್ ಚೆನ್ನಾಗಿರುತ್ತೆ, ಸ್ಟಿಚಿಂಗ್ ಚೆನ್ನಾಗಿರಲ್ಲ. ಬಟ್ ಇದರ ಸ್ಟಿಚಿಂಗ್ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಮತ್ತು ಇದು ಲೈಕ್ರಾ ಕ್ಲಾತ್ ಯಾವಾಗಲೂ ವಾಷಿಂಗ್ ಮಿಷನ್ಗೆ ಹಾಕ್ಬೋದು ಅಂತ ಹೇಳ್ತಾರೆ. ಬಟ್ ನಾನು ನೀವು ಹಾಕಲ್ಲ, ಯಾಕೆಂದರೆ ವಾಷಿಂಗ್ ಮಿಷಿನಿಗೆ ಹಾಕಿದರೆ ಬಬಲ್ಸ್ ಬರೋ ಚಾನ್ಸಸ್ ಇರುತ್ತೆ, ಬಟ್ಟೆಗಳ ಮೇಲೆ ಬಬಲ್ಸ್ ಇರುತ್ತೆ. ಸೊ ಆ ಥರ ಬರೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾನು ಯಾವಾಗಲೂ ವಾಷಿಂಗ್ ಮಿಷಿನ್ಗೆ ಲೈಕ್ರಾ ಕ್ಲಾತ್ಗಳಾಗಿರ್ಬೋದು, ಪಾರ್ಟಿ ವೇರ್ಸ್ ಆಗಿರ್ಬೋದು, ನಾನು ಯಾವಾಗಲೂ ಹಾಕೋದಿಲ್ಲ. ಸೊ ಹ್ಯಾಂಡ್ ವಾಶಲ್ಲೇ ಮಾಡಿಬಿಡ್ತೀನಿ ಲೈಟಾಗಿ, ಇಲ್ಲಾಂದರೆ ಡ್ರೈ ಕ್ಲೀನಿಕ್ಕಿಗೆ ಕೊಟ್ಟರು ಕೊಡ್ಬೋದು ಬೇಕಾದರೆ. ಸೊ ಚೆನ್ನಾಗಿದೆ. ಈ ನೆಕ್ಕು ಯಾವ ಥರ ಅಂದರೆ ಇಲ್ಲಿ ಡೀಪ್ ಕೊಟ್ಟಿದ್ದಾರೆ, ನೆಕ್ಕಲ್ಲಿ ಲೈಟಾಗಿ ಸುಮ್ಮನೆ ನೆರಿಗೆ ಡಿಸೈನ್ ಕೊಟ್ಟಿದ್ದಾರೆ, ಚೆನ್ನಾಗಿ ಕಾಣಲಿ ಅಂತ ಹೇಳ್ಬಿಟ್ಟು.
ಅಲ್ಲೂ ಕೊಟ್ಟಿದ್ದಾರೆ ಆ್ಯಂಡ್ ಇಲ್ಲೂ ಕೊಟ್ಟಿದ್ದಾರೆ.
ಹಾಂ ಹೌದು, ಇದರಲ್ಲಿ ಸ್ಲೀವಲ್ಲೂ ಕೊಟ್ಟಿದ್ದಾರೆ.
ಹ್ಞೂ
ಚೆನ್ನಾಗಿದೆ ಡ್ರೆಸ್ ಮಾತ್ರ ಸಖತ್ತಾಗಿದೆ.
ವೇರ್ ಮಾಡಿ ನೋಡು.
ಸೊ ಹ್ಞೂ ವೇರ್ ಕಲರ್ಸ್ ಇದು ಬಂದ್ಬಿಟ್ಟು ಒಂಥರ ಲೈಟ್ ಬ್ಲೂ ಇದು, ಅಂದರೆ ಡಿಸ್ಟೆಂಪರು ಮತ್ತು ಬ್ಲೂ ಕಲರು ಮಿಕ್ಸ್ ಇದು.
ಕಲರ್ಸ್ ಯಾವುದಿದೆ? ಹ್ಞೂ ಓಕೆ, ಸಿಮೆಂಟ್ ಕಲರ್ ಹೇಳಬೇಕು ಅಂದರೆ ಸಿಮೆಂಟ್ ಕಲರ್,
ಹಾಂ ಲೈಟಾಗಿ ಅಂದರೆ ಬ್ಲೂ ಮಿಕ್ಸ್ ಇದೆ, ಸಿಮೆಂಟ್ ಕಲರ್ಗೆ ಬ್ಲೂ ಮಿಕ್ಸ್ ಇದೆ.
ಅದೇ ಸ್ವಲ್ಪ ಸಿಮೆಂಟ್ ಕಲರ್.
ಹಾಂ ಹಾಂ ಸಿಮೆಂಟ್ ಕಲರ್ ಇದೆ. ಮತ್ತು ಇದರಲ್ಲಿ ನಿಮಗೆ ಪಿಂಕ್ ಕಲರ್ ಇದೆ, black ಇದೆ, ಮತ್ತು ಈ ಈಗೇನು ತರಿಸಿದ್ದೀನಿ ಈ ಕಲರ್ ಇದೆ.
Okay okay ಓಕೆ,
ಅಂದರೆ ಜಾಸ್ತಿ ಕಲರ್ ಬಿಟ್ಟಿಲ್ಲ, ಜಸ್ಟ್ ಒಂದು ಹಾಂ ಮೂರು ನಾಲ್ಕು ಕಲರ್ ಅಷ್ಟೇ ಬಿಟ್ಟಿದ್ದಾರೆ.
ಮೂರು ನಾಲ್ಕು ಕಲರ್ ಬಿಟ್ಟಿದ್ದಾರೆ.
ಆದರೆ ಇದು ಏನು ಅಂತಂದರೆ ಇವಾಗ ಏನು ಡಿಸ್ಕೌಂಟು ಸೀಸನ್ ನಡೀತಾ ಇರೋದ್ರಿಂದ ಸ್ವಲ್ಪ ಕಮ್ಮಿ ರೇಟಿಗೆ ಬಿಟ್ಟಿದ್ದಾರೆ.
ಹಾಂ, ಫಿಫ್ಟೀನ್ ಟು ನೈನ್ಟೀನ್ವರೆಗೂ ಇದೆ.
ಹಾಂ ಇತ್ತು. ಸೊ ಅಷ್ಟರೊಳಗೆ ನಾನು ಆರ್ಡರ್ ಮಾಡಿದೆ. ನಾನು ಅಷ್ಟರೊಳಗೆ ಬಂದಿದ್ದರೆ ಈ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಣ ಅಂತಿದ್ದೆ.
ಇಲ್ಲ, ಇವಾಗ ಏನೂ ಇಲ್ಲ, ಒಂದು ಟೆನ್ ರುಪೀಸ್ ಏನೋ ಜಾಸ್ತಿ ಮಾಡಿದ್ದಾರೆ ಅಷ್ಟೇ ಇವಾಗ.
ಅದೇ ಫಿಫ್ ಫಿಫ್ಟಿ ರುಪೀಸ್ ಇಲ್ಲ ಅಂದರೆ ಒಂದು ಅದೇ ಸ್ವಲ್ಪ ಹೆಚ್ಚು ಕಮ್ಮಿಯಲ್ಲಿ ಮಾಡಿದ್ದಾರೆ ಅಷ್ಟೇ.
ಹೆಚ್ಚು ಕಮ್ಮಿ ಮಾಡಿದ್ದಾರೆ.
ಸೊ ಈಗಲೂ ಆಫರಲ್ಲಿದೆ ಈ ಡ್ರೆಸ್ಗಳು. ಈ ಡ್ರೆಸ್ಸಿನ ರೇಟ್ ಹೇಳಿದರೆ ನಿಜವಾಗ್ಲೂ ನೀವು ನಂಬೋದೇ ಇಲ್ಲ. ಇದರ ಒಂದು ಪ್ರೈಸ್ ಬಂದ್ಬಿಟ್ಟು ನೂರ ಮೂವತ್ತ್ಮೂರು ರೂಪಾಯಿಗೆ ಸಿಕ್ಕಿದೆ, ಕೇವಲ ನೂರ ಮೂವತ್ತ್ಮೂರು. ನೂರ ಮೂವತ್ತ್ಮೂರು ರೂಪಾಯಿಗೆ ಕರೆಕ್ಟಾಗಿ ಹೇಳ್ಬೇಕಂದ್ರೆ ನಾವು ಚೂಡಿಗೆ ಒಂದು ಲೆಗ್ಗಿನ್ಸ್ ತಗೊಂತೀವಿ ಅಂದ್ರೂ ಸಿಗಲ್ಲ, ರೀಚಾರ್ಜ್ ಆಗಲ್ಲ.
ಅಲ್ಲ, ಒಂದು ರೀಚಾರ್ಜಿಗೂ ಆಗಲ್ವಲ್ಲ,
ಮತ್ತೆ ಒಂದು ಡ್ರೆಸ್ ವಿಚಾರಕ್ಕೆ ಬಂದರೆ ಹಾಂ, ಅಷ್ಟೇ.
ಚಾಕ್ಲೇಟ್ ತೊಗೊಬೋದು ಆ ಥರ.
ಒಂದು ಲೆಗ್ಗಿನ್ಸ್ ತೊಗೊತೀನಿ ಡ್ರೆಸ್ಸಿಗೆ ಅಂದ್ರೂ ಕೂಡ ಇವಾಗ ಟೂ ಫಿಫ್ಟಿ ರುಪೀಸ್ ಕೊಡಬೇಕು.
ಹ್ಞೂ
ನಾರ್ಮಲ್ ಪ್ರೈಸಲ್ಲಿ ತೊಗೊತೀನಿ ಮತ್ತು ನಾರ್ಮಲ್ ಕ್ವಾಲಿಟಿಲಿ ತೊಗೊತೀನಿ ಅಂದರೆ ಲೈಕ್ರಾ ಕ್ಲಾತಲ್ಲಿ ಸಿಗಲಿಕ್ಕೆ ಚಾನ್ಸೇ ಇಲ್ಲ. ಜಸ್ಟ್ ನೂರ ಮೂವತ್ತ್ಮೂರು ರೂಪಾಯಿಗೆ ಈ ಒಂದು ಡ್ರೆಸ್ ನನಗೆ ಸಿಕ್ಕಿದೆ. ಸೊ ಇದು ನಂಗೆ ಸಿಕ್ಕಾಪಟ್ಟೆ ಹ್ಯಾಪಿ ಆಗಿದೆ. ಇದು ಬೇಕು ಅಂತಂದರೆ ಈ ಡ್ರೆಸ್ ನೀವೇನಾದರೂ ಈ ಥರದ್ದೊಂದು ಪರ್ಚೇಸ್ ಮಾಡ್ತೀನಿ ಅಂದರೆ ಅದರ ಒಂದು ಕೋಡ್ನ ನಾನು ಮತ್ತು ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ. ಬೇಕು ಅಂದರೆ ನೀವು ತೊಗೊಬೋದು. ಎಲ್ಲ ಸೈಜಲ್ಲೂ ಅವೈಲೇಬಲ್ ಇದೆ. ಸ್ಮಾಲು, ಮೀಡಿಯಮ್ಮು, ಲಾರ್ಜ್ ಮತ್ತು X L, double X L, X S ಅದರಲ್ಲೂ ಕೂಡ ಇದೆ.
X L double X L.
ಸೊ ಬೇಕಾದರೆ ನೀವು ಬೈ ಮಾಡ್ಬೋದು. ಈ ಒಂದು ಡ್ರೆಸ್ನ ನಾನು ಪರ್ಚೇಸ್ ಮಾಡಿರೋದು ಮೀಶೋದಲ್ಲಿ. ಸೊ ಲೈಕ್ರಾ ಕ್ಲಾತಲ್ಲಿ ನೂರ ಮೂವತ್ತ್ಮೂರು ರೂಪಾಯಿಗೆ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಒಂದು ಸೂಪರ್ ಆಗಿರುವಂತಹ ಒಂದು ಡ್ರೆಸ್ ನನಗೆ ಸಿಕ್ಕಿದೆ. ಬಾಡಿಕಾನ್ ಸ್ಕರ್ಟ್ ಇದು. ಅಂದರೆ ಬಾಡಿಕಾನ್ ಇಲ್ಲಿ ಟಾಪ್ ತನಕ ಬಾಡಿಕಾನು, ಅಲ್ಲಿಂದ ನಿಮ್ಗೆ ಅಂಬ್ರೆಲಾ ಕಟಿಂಗ್ ಬರುತ್ತೆ. ಸೊ ಹಾಗಾಗಿ ಇದು ಒಂದು ಸ್ಕರ್ಟ್ ಅಂತಲೇ ಹೇಳ್ಬೋದು, ಸೆಮಿ ಅಂಬ್ರೆಲಾದಲ್ಲಿರುವಂಥದ್ದು. ಸೊ ಈ ಒಂದು ಡ್ರೆಸ್ ತೊಗೊಂಡಿದ್ದು ನಾನು ಮೀಶೋದಲ್ಲಿ. ನೀವು ಬೇಕಂದರೆ ಬೈ ಮಾಡಿ. ಸೊ ನನಗೆ ಗೊತ್ತಿರೋಷ್ಟು ನಾನು ಡೀಟೇಲ್ಸ್ನ ಕೊಟ್ಟಿದ್ದೀನಿ ನಿಮಗೆ. ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂತೀನಿ. ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ಇಷ್ಟೋ ತನಕ ಪೇಷನ್ಸ್ ಇದೆ ಈ ಒಂದು ವಿಡಿಯೋ ನೋಡೋದಕ್ಕಾಗಿ thank you so much and love you all.